ನಮ್ಮ ಪಯಣ ಆರಂಭ ಆಯಿತು ಕರ್ನಾಟಕದಿಂದ ಮಹಾರಾಷ್ಟ್ರದ ರಾಜ್ಯದ ಕಡೆಗೆ. ಗಡಿ ಜಿಲ್ಲೆದಂಥ ಮಹಾರಾಷ್ಟ್ರದ ಜತ್ ತಾಲೂಕಿನ ಉಮದಿ ಗ್ರಾಮಕ್ಕೆ ನಾನು ಇವತ್ತು ಪ್ರವೇಶ ಮಾಡ್ತಾಯಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದೆ ಅಂತ ಭಾವನೆ ಇದೆ. ಇದುವೇ ಉಮದಿ ಗ್ರಾಮ. ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಹಾಗೂ ಕಲೆಯನ್ನು ಹೆಸರು ಆದಂಥ ಉಮದಿ ಗ್ರಾಮದಲ್ಲಿದ್ದೀನಿ. ಹಾಲು ಮತದ ಸಮಾಜದ ಜೊತೆಗೆ ವಿಶ್ವಕರ್ಮ ಜನಾಂಗದವರು ನೆಲೆಸಿದಂಥ ಈ ಕ್ಷೇತ್ರ ಮಲಕಾರಿಸಿದ್ದ ಕ್ಷೇತ್ರ. ಹಾಲು ಮತ ಸಮಾಜದ ಪವಾಡ ಪುರುಷರು ಜನ್ಮಿಸಿ ಆಳಿ ಪವಾಡಗಳನ್ನು ಮೆರೆದು ಹೋದಂಥ ಉಮದಿ ಗ್ರಾಮದಲ್ಲಿ ನಾನು ಇವತ್ತು ಇದ್ದೀನಿ. ಇಲ್ಲಿ ಹಲವಾರು ಕುಟುಂಬಗಳು ವಿಶ್ವಕರ್ಮ ಜನಾಂಗದ ಜನರು ಇಲ್ಲಿ ವಾಸಿದ್ದಾರೆ. ಅವರ ಕಲೆಯನ್ನು ತೋರಿಸ್ತೀನಿ ಬನ್ನಿ.
ಹೆಂಗ್ ತಯಾರ್ ಮಾಡ್ತೀರಿ?
ದೇವರ ಪಂಜಿಗಳು ತಯಾರು ಮಾಡ್ತೇವ್ರಿ.
ಹಾ
ಬೆಳ್ಳಿ ದಗದ ಮೂರ್ತಿ, ಹೆಣ್ಣ ದೇವಿ ಮಖ, ಗಂಡ ದೇವ್ರ ಮಖ ಎಲ್ಲ ನಮನ ಮಾಡ್ತೇವ್ರಿ.
ಹಾ ಹಾ ಈಗೇನು ಈ ಮೊಹರಂಗೆ
ಇದು ಮೊಹರಂ ವಿಶೇಷ. ಮೊಹರಂ ಇದು ವಿಶೇಷ, ಇಲ್ಲಿ ವಿಶೇಷ ಮೊಹರಮ.
ಹಾ, ವಿಶೇಷ. ಹಾ, ಅಂದ್ರೆ ಹೆಂಗ್ ತಯಾರು ಮಾಡ್ತೀರಿ?
ಇದು ಪಂಚಧಾತು ಒಳಗ ಕೈಲಿ ತಯಾರು ಮಾಡ್ತೇವ್ರಿ ನಾವು. ಕಚ್ಚಾಕಿ ತಗಡ್ನಾಗ ತಯಾರು ಮಾಡ್ತೇವೆ.
ಹಾ ಹಾ
ಪ್ಲೇಟ್ನಾಗ ತಯಾರು ಮಾಡ್ತೇವೆ. ಎಲ್ಲ ನಮ್ಮ ಬೆಳ್ಳಿ ಒಳಗೆ ತಯಾರು ಮಾಡ್ತೇವೆ, ಬಂಗಾರ ಒಳಗೆ ತಯಾರು ಮಾಡ್ತೇವೆ, ಎಲ್ಲ ನಮ್ಮ ತಯಾರು ಮಾಡ್ತೇವೆ.
ಅಂದ್ರೆ ಇಲ್ಲಿ ಮೊಹರಂಕ ಈ ದೇವ್ರ ಹೋಗ್ಲಾಕ ಮಾಡಕ್ ಬರ್ತಾರ. ಯಾಕೆ ನಿಮ್ ವಿಶೇಷ ಇಲ್ಲಿ ಯಾಕೆ ಹೆಚ್ಚು ಮಂದಿ ಬರ್ತಾರ? ಎಲ್ಲಾ ಕಡೆ ಮಾಡ್ತಾರ ತಾಮ್ರ ಕೆಲಸ, ಮತ್ತೆ ಇಲ್ಲಿ ಯಾಕೆ ನಿಮ್ ವಿಶೇಷ?
ದೇವರೇ ಇಲ್ಲಿ ಹುಟ್ಟುದ್ರಿ.
ಹಾ
ಉಮದಿ ಒಳಗೆ ದೇವರೇ ಹುಟ್ಟದ ಇಲ್ಲಿ.
ಹಾ ಹಾ
ಅದ್ರ ಕಲೆಗೆ ವಿಶೇಷ ಇಲ್ಲೇ ಎಲ್ಲ ಹಾಲು ತುಂಬಿ ಜೋಪಾನ ತುಂಬಿ ಕೊಡ್ತೇವ್ರಿ.
ಹಾ, ಎಲ್ಲ ಅಂದ್ರೆ ಮಡಿಲೇ ಮಾಡ್ತೀರಿ ಇಲ್ಲಿ. ಅದಕ್ಕಾಗಿ ಇಲ್ಲಿ ವಿಶೇಷ.
ವಿಶೇಷ ಐತ್ರಿ.
ಅಂದ್ರೆ ದೇವ್ರು ಹೇಳ್ತಾವ ಅಂದಂಗತ್ತ ಅವ್ರಿಗೆ ಯಾರ.
ದೇವ್ರು ಹೇಳದ ಹಂಗಿಲ್ಲ, ನಮ್ಮದು ಒಟ್ಟ ಹಾಲು ತುಂಬಿ ಒಟ್ಟು ಪೂಜೆ ಮಾಡಿ ನಾವು ಕೊಡ್ತೇವ್ರಿ.
ಹಾ ಹಾ.
ಅಷ್ಟೇ.
ಕರ್ನಾಟಕದ ಶಿಲ್ಪ ಚರಿತ್ರೆ ನೋಡಿದಾಗ ಶಿಲ್ಪಿ ಜಕಣಾಚಾರಿ ರಾಮಾಯಣ ಸೇತುವೆ ನಿರ್ಮಾಣದ ರೂವಾರಿಗಳು, ಇಂಜಿನಿಯರ್ಗಳು ಆಗಿದಂಥ ವಿಶ್ವಕರ್ಮ ಅವರ ಮಕ್ಕಳಾದಂಥ ನಳ ಮತ್ತು ನೀಳನ ಪಾತ್ರ ನಾವು ಪುರಾಣಗಳಲ್ಲಿ ಉಲ್ಲೇಖನ ನೋಡ್ತೀವಿ. ವಿಶ್ವಕರ್ಮೋ ಜಗಜ್ಜೇಷ್ಠೋ ವಿಶ್ವೇಶ್ವರ ಅಂಥೇಳಿ. ಯಾವುದು ಸೃಷ್ಟಿಯನ್ನು ಮಾಡಲಿಕ್ಕೆ ಆಗಲ್ಲ, ಸೃಷ್ಟಿ ಮಾಡುವುದೇ ವಿಶ್ವಕರ್ಮವ್ರದ್ದು. ಹೀಗಾಗಿ ವಿಶ್ವವನ್ನು ನಿರ್ಮಾಣ ಮಾಡುವಂಥ ಕಲೆ ಅವರಿಗೆ ಕರಗತವಾಗಿದೆ. ಯಾವುದು ಅಸಾಧ್ಯ ಅಂತಾರೆ ಸಾಧ್ಯ ಮಾಡಿ ತೋರಿಸುವುದೇ ವಿಶ್ವಕರ್ಮ ಜನಾಂಗದ ಕಸುಬು ಆಗಿದೆ. ಅವರ ಮನೆತನ ಕುಲ ಕಸುಬುಗಳು ತಾಮ್ರ, ಹಿತ್ತಾಳೆ, ಬಂಗಾರ ಆಭರಣಗಳ ಮಾಡುವಿಕೆ, ಹಲವಾರು ಕೆತ್ತನೆಗಳನ್ನು ಮಾಡುವುದು ಇವರ ಮುಖ್ಯ ಕಾಯಕವಾಗಿದೆ.
ಹೀಗಾಗಿ ಲಾಸ್ಟ್ ವ್ಯಾಕ್ಸ್ ಫೌಂಡ್ರಿ ಅಂತ ಕರಿತೀವಿ, ತಾಮ್ರ ಕಂಟಗಾರ, ಕಾಪರ್ ಸ್ಮಿತ್.
ಎಲ್ಲ ಕಡೆ ಈ ಕಡೆ ಹರ್ನಾಳ, ಊತಾಳ, ಬುದಾಳ, ಸಿಂದಗಿ, ದೇವ್ರಪ್ರಿಗಿ, ಚಾನ್ಕೊಟ್ಟಿಗೆ, ಕಡ್ಲೆವಾಡ ಎಲ್ಲ ಕಡೆ ಮಂದಿ ಬರ್ತದ್ರಿ ಈ ಕಡೆ.
ಏನ್ ವಿಶೇಷ ಸರ್ ಇದು? ಏನ್ ವಿಶೇಷ ಅಂತ ಇಲ್ಲಿ ಮಂದಿ ಹೆಚ್ಚು ಬರ್ಲಕ್ ಕಾರಣ ಏನು?
ವಿಶೇಷ ಒಂದು ಹಿಂದಕಿನ ಹಿಡಿದು ಬಂದಂಥದ್ದು ಒಂದು ಉಮ್ದಿ ಊರಂತ ಹಾಲು ತುಂಬಂತ ಶಕ್ತಿ ಐತ್ರಿ ಇಲ್ಲಿ.
ಹಾ ಹಾ
ಹಿಂಗಾಗಿ ಇದೇ ಒಂದು ತಳ ದೂರ ಅಂತೇಳಿ ಬರ್ತಾರೆ.
ಅಂದ್ರ ಮೂರ್ತಿ ತಯಾರು ಮಾಡಿ ಅದಕ್ಕೆ ಶಕ್ತಿ
ಹಾ, ಶಕ್ತಿ ತುಂಬ ಹಾಲು ತುಂಬ ಕೊಡ್ತೀವ್ರಿ.
ಅಂದ್ರ ವಿಧಿವತ್ತವಾಗಿ ಏನ್ ಮಾಡ್ಬೇಕು ಅದಕ್ಕೆಲ್ಲ ಮಾಡಿ,
ಹಾ, ಎಲ್ಲಾ ತರ ಮಾಡೇ ಕೊಡ್ತೀವ್ರಿ, ಜೀವಕಾಲ ತುಂಬ ಕೊಡ್ತೀವ್ರಿ.
ಅದಕ್ಕಾಗಿ ಎಲ್ಲ ಮಂದಿ ಬರ್ತಾರೆ.
ಹಾ, ಎಲ್ಲ ಕಡೆ.
ನಿಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ಬಿಡಿ ಸರ್.
7676997741.
ಮತ್ತೇನ್ ತಯಾರು ಮಾಡ್ತೀರಿ?
ಎಲ್ಲಾ ತರ ಮೂರ್ತಿ ಮಾಡ್ತೀವ್ರಿ ಅದು.
ಕಳಸ.
ಕಳಸ, ಪಂಜಿ, ಎಲ್ಲಾ ತರ ಮೂರ್ತಿಗಳು, ಎಲ್ಲಾ ತರ.
ಉಮದಿಯೊಳಗ ಯಾವಾಗ ಬೇಕಾದ್ ಬಂದ್ರು.
ಹಾ, ಎಲ್ಲಾ ತರ.
ಅತಿ ಹೆಚ್ಚು ವಿಶ್ವಕರ್ಮರು ಮನೆತನ ಇಲ್ಲಿ ನೆಲೆಸಿದಂಥ ಉಮ್ಮದಿ ಪಟ್ಟಣ, ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿಯಲ್ಲಿರುವಂಥ ಜತ್ ತಾಲೂಕಿನ ಉಮ್ಮದಿ ಗ್ರಾಮದಲ್ಲಿ ಮಲ್ಕಾರ ಸಿದ್ಧ ಹಾಗೆ ಅಮೋಘ ಸಿದ್ಧರು, ಹಲವಾರು ಸಿದ್ಧ ಪುರುಷರು, ಹಾಲು ಮತ ಸಮಾಜದವರು ಇಲ್ಲಿ ನೆಲೆಸಿ ಓಡಾಡಿ ಹೋದಂಥ ಕ್ಷೇತ್ರವೇ ಉಮ್ಮದಿ ಗ್ರಾಮ. ಇಲ್ಲಿ ಹಲವಾರು ಜನ ಡೊಳ್ಳಿನ ಗಾಯಕರು, ಉಮ್ಮದಿಯ ಮಲ್ಕಾರ ಸಿದ್ಧ, ಹೀಗೆ ಹಲವಾರು ಜನ ಇಲ್ಲಿದ್ದಾರೆ. ಹೀಗಾಗಿ ಇಲ್ಲೊಂದು ಆಧ್ಯಾತ್ಮಿಕ, ಧಾರ್ಮಿಕ, ಐತಿಹಾಸಿಕ ಪರಂಪರೆ ಹೊಂದಿತ್ತು. ಇತಿಹಾಸ ಪೂರ್ವದಲ್ಲಿ ಇತಿಹಾಸ ನಾವು ಹಿಂದಿನ ಪುಟಗಳನ್ನು ನೋಡಿದಾಗ ಬಹಳ ಪುರಾತನವಾಗಿ ಇಲ್ಲಿ ಬಹಳಷ್ಟು ಪ್ರಖ್ಯಾತಿ ಗಳಿಸಿದಂಥ ಉಮ್ಮದಿ ಗ್ರಾಮ. ಇಲ್ಲಿ ಉತ್ತರ ಕರ್ನಾಟಕ ಭಾಗದ ಸುತ್ತಮುತ್ತ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿಯಲ್ಲಿರುವಂಥ ಈ ವಿಶ್ವಕರ್ಮ ವಸ್ತು ಭಂಡಾರ ಶಿಲ್ಪಕಲೆಗೆ ತಾಮ್ರ, ಹಿತ್ತಾಳೆ, ಬಂಗಾರ, ಕಂಚು ಹಲವಾರು ಮೂರ್ತಿಗಳನ್ನು ನಿರ್ಮಾಣ ಮಾಡಿಕೊಡುವಂಥ ಶಿಲ್ಪ ಕಲಾ ಕೇಂದ್ರದಲ್ಲಿ ನಾನು ಇವತ್ತು ಹೋಗುವಂಥ ಪ್ರಸಂಗ ಬಂದಿತ್ತು. ಹೀಗಾಗಿ ನಾನು ಇಲ್ಲಿ ಇದ್ದೀನಿ. ಪೂರ್ಣ ವಿಡಿಯೋವನ್ನು ನೋಡಿದರೆ ಗೊತ್ತಾಗತ್ತೆ. ಅವರ ಕಲೆಗೆ ಒಂದಿಷ್ಟು ಸಲಾಮನ್ನು ಹೇಳೋಣ. ನಿಮಗೇನಾದರೂ ನಿಮ್ಮ ದೇವಸ್ಥಾನಕ್ಕೆ ಅಥವಾ ನಿಮ್ಮೂರಿನ ಯಾವುದಾದ್ರೂ ದೇವಾಲಯಕ್ಕೆ ಮೂರ್ತಿಗಳು ಬೇಕಾದರೆ ಖಂಡಿತವಾಗಿ ಅವರು ಕೊಟ್ಟಂಥ ನಂಬರಿಗೆ ನೀವು ಸಂಪರ್ಕ ಮಾಡಿ. ಹೇಗೆ ಬರಬೇಕು, ಏನು ಮಾಡಬೇಕು, ಅವರ ಜೊತೆ ವ್ಯವಹಾರವನ್ನು ಮಾಡಲಿಕ್ಕೆ ನಾನು ಇಲ್ಲಿ ಸಂದರ್ಶನ ಮಾಡ್ತಾಯಿದ್ದೀನಿ. ಅವರ ಕಲೆಗೆ ನೋಡಿ ಬೆಕ್ಕಸ ಬೆರಗಾಗಿ ಬಿಟ್ಟೆ. ಎಲ್ಲ ವಿಶ್ವಕರ್ಮ ಜನಾಂಗದ ಕುಟುಂಬದಲ್ಲಿ ಒಂದೊಂದು ವಿಧದಲ್ಲಿ ಮೂರ್ತಿಗಳನ್ನು ಮಾಡಲಿಕ್ಕೆ ಎತ್ತಿದ ಕೈ. ಮೊಹರಂ ಹಬ್ಬ ಸಮೀಪಿಸುತ್ತಿದ್ದಂತೆ ಒಂದು ತಿಂಗಳ ಮುಂಚಿತವಾಗಿ ಇಲ್ಲಿ ಹಲವಾರು ಗ್ರಾಮದ ಮೊಹರಂ ಅಂದರೆ ಯಾರು ಮೊಹರಂ ಹಬ್ಬ ಆಚರಣೆ ಮಾಡುವಂಥ ಗ್ರಾಮಗಳಿವೆ, ಅವರು ಈ ಡೋಲಿಯಲ್ಲಿರುವಂಥ ಪಂಜಾಗಳು ಮತ್ತು ಆ ದೇವರ ವಿಗ್ರಹಗಳನ್ನು, ಮೂರ್ತಿಗಳನ್ನು ತಂದು ಇಲ್ಲಿ ಅವುಗಳನ್ನು ಶುಚಿತ್ವಗೊಳಿಸುವುದು ಹಾಗೂ ಹೊಸ ಮೂರ್ತಿಗಳನ್ನು ಮಾಡುವುದು, ಅವುಗಳಿಗೆ ಪೂಜೆಯ ವಿಧಾನಗಳನ್ನು ಮಾಡಿಕೊಡುವಂಥ ಈ ಶಿಲ್ಪಕಲಾ ಕೇಂದ್ರದಲ್ಲಿ ನಾನು ಇವತ್ತು ಇದ್ದೀನಿ. ಅವರ ಕೇಂದ್ರದಲ್ಲಿ ಹಲವಾರು ದೇವಸ್ಥಾನಗಳಿಗೆ ಮೂರ್ತಿಗಳನ್ನು ಶಾಸ್ತ್ರೋಕ್ತಬದ್ಧವಾಗಿ ಮಾಡಿಕೊಡ್ತಾರೆ. ಇಂದಿನ ಕಾಲಘಟ್ಟದಲ್ಲಿ ದೇವಾಲಯಗಳು, ದೇವಸ್ಥಾನಗಳು ನಶಿಸುವಂಥ ಕಾಲಘಟ್ಟದಲ್ಲಿ ಮೂರ್ತಿಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಡುವವರು ಉಮದಿ ಪಟ್ಟಣದ ಈ ಶಿಲ್ಪಕಲಾ ಕೇಂದ್ರದಲ್ಲಿ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರೆಲ್ಲ ಟಂಕಸಾಲೆಗಳನ್ನು ನಿರ್ಮಾಣ ಮಾಡ್ತಿದ್ರು. ಅಲ್ಲಿ ಕೂಡ ವಿಶ್ವಕರ್ಮ ಜನಾಂಗದವರೇ ಟಂಕಸಾಲೆಗಳನ್ನು ನಿರ್ವಹಿಸುವಂಥ ಕಾರ್ಯ ಅವರದಾಗಿತ್ತು. ಕೃಷಿ ಪ್ರಧಾನವಾದಂಥ ಭಾರತ ದೇಶದಲ್ಲಿ ವಿಶ್ವಕರ್ಮ ಜನಾಂಗದವರು ಮಾಡಿಕೊಡುವಂಥ ಚಕ್ಕಡಿಗಳು, ಎತ್ತಿನ ಬಂಡಿಗಳು ಹಲವಾರು ಅರಮನೆಗಳ ನಿರ್ಮಾಣ ಕಾರ್ಯದಲ್ಲಿ ಎತ್ತಿದ ಕೈ. ಅವರ ಕೈಯಲ್ಲಿ ಅರಳುವಂಥ ಶಿಲ್ಪಕಲೆಗಳು, ಬಿಂಬಗಳು, ಕಲೆ ಅವರಿಗೆ ಸರಾಗವಾಗಿ ದೈವದತ್ತವಾಗಿ ಒದಗಿ ಬಂದಿದೆ. ಹಲವಾರು ಪುರಾತನ ದೇವಾಲಯಗಳನ್ನು ನಾವು ನೋಡಲಿಕ್ಕೆ ಹೋದಾಗ ಮುಖ್ಯ ಪ್ರಮುಖ ನಮಗೆ ಕಾಣುವುದು ಜಕಣಾಚಾರ್ಯರು. ರಾಮಾಯಣದ ಪುರಾಣ ಪ್ರಕಾರ, ರವಿಸೇನ ರಾಮಾಯಣ ಉಲ್ಲೇಖ ಪ್ರಕಾರ, ರಾಮಾಯಣದಲ್ಲಿ ಈ ಸೇತುವೆ ನಿರ್ಮಾಣ ಕಾರ್ಯಕ್ಕೆ ರಾಮ ಮತ್ತು ಲಕ್ಷ್ಮಣರು ನಮಗೆ ಸೇತುವೆ ನಿರ್ಮಾಣಕ್ಕೆ ನೀವು ಸಹಾಯವನ್ನು ಕೋರಿ ಅಂಥೇಳಿ ಕೋರಿಕೆಯನ್ನು ವಿಶ್ವಕರ್ಮ ದೇವರಿನಲ್ಲಿ ಪ್ರಾರ್ಥನೆ ಮಾಡಿದಾಗ ವಿಶ್ವಕರ್ಮರು ಒಂದು ಮಾತು ಹೇಳ್ತಾರೆ, ಇಲ್ಲಪ್ಪ, ನಾನು ಈ ಕಾರ್ಯಕ್ಕೆ ಬರಲ್ಲ, ನನ್ನ ಮಕ್ಕಳಾದ ನಳ ಮತ್ತು ನೀಳನನ್ನು ನಿಮ್ಮ ಜೊತೆ ನಾನು ಕಳಿಸಿಕೊಡುತ್ತೇನೆ, ಅವರ ಸಹಾಯವನ್ನು ಪಡೆದು ನೀವು ಸೇತುವೆಯ ನಿರ್ಮಾಣ ಮಾಡಿ ನೀವು ಲಂಕಾ ಪಟ್ಟಣವನ್ನು ಸೇರಿರಿ ಅಂಥೇಳಿ ಆ ಒಂದು ಅನುಮತಿಯನ್ನು ಕೊಟ್ಟಾಗ ನಳ ಮತ್ತು ನೀಳ ಇಲ್ಲಿ ಮುಖ್ಯ ಇಂಜಿನಿಯರ್ ತರಹ ಪಾತ್ರವಹಿಸಿ ನಿರ್ಮಾಣ ಕಾರ್ಯ ಮಾಡಿ ಸೇತುವೆ, ರಾಮ ಸೇತುವೆಯನ್ನು ನಿರ್ಮಾಣ ಮಾಡಿದ ಉಲ್ಲೇಖ ನಾವು ನೋಡ್ತೀವಿ. ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದಾಗ ಶಿಲ್ಪಕಾರನ ಕೈ ಚಳಕ ನೋಡ್ತೀವಿ. ವಾಸ್ತುಶೈಲಿ, ವಾಸ್ತುಶಿಲ್ಪ, ಉಬ್ಬುಶಿಲೆ, ವರ್ಣ ಕಲೆ, ಯಾವುದಾದ್ರೂ ಕಲೆ ಕೂಡ ಇವರ ಒಂದು ಮನೆತನಕ್ಕೆ ಬಂದಿದೆ. ಸಂಗೀತ ಇರ್ಬೋದು, ಕಲೆ ಇರ್ಬೋದು, ನಾಟಕ ರಂಗಭೂಮಿಯಲ್ಲಿ ಅತಿ ಹೆಚ್ಚು ವಿಶ್ವಕರ್ಮ ಜನಾಂಗದವರೇ ಅವರಿಗೆ ಒಲಿದು ಬಂದಂಥ ವಿದ್ಯೆಯಾಗಿದೆ. ಹೀಗಾಗಿ ಅವರಿಗೆ ಹೆಚ್ಚು ಆಸಕ್ತಿಯಿಂದ ಅವರು ಎಲ್ಲ ಕ್ಷೇತ್ರಗಳಲ್ಲಿ ಭಾಗವಹಿಸ್ತಾರೆ. ಇದು ಮೌನೇಶ್ವರ ಮೂರ್ತಿ ಭಂಡಾರ ಕೇಂದ್ರ, ಅತಿ ದೊಡ್ಡ ಶಿಲ್ಪ ಕಲಾ ಕೇಂದ್ರವನ್ನು ಹೊಂದಿದಂಥದ್ದು. ಉಮದಿ ಗ್ರಾಮದಲ್ಲಿ ಅತಿ ಪ್ರಖ್ಯಾತ ಪಡೆದಂಥದ್ದು. ಎಲ್ಲ ಬಗೆಯ ವಿವಿಧ ಬಗೆಯ ಮೂರ್ತಿಗಳನ್ನು ಕಂಚು, ತಾಮ್ರ, ಹಿತ್ತಾಳೆ, ಪಂಚಲೋಹಗಳಲ್ಲಿ ನಿರ್ಮಾಣ ಮಾಡುವಂಥ ಕೌಶಲ್ಯ ಹೋದಂಥ ಒಂದು ಪ್ರಖ್ಯಾತ ಪಡೆದಂಥದ್ದು. ಇದು ಕೂಡ ಎರಡನೇದು ಲಕ್ಷ್ಮಣಮೂರ್ತಿ ಭಂಡಾರ ಅಂತೇಳಿ ಇಲ್ಲಿ ಕೂಡ ಆಗುತ್ತೆ. ಹೀಗೆ ಹಲವಾರು ಇಲ್ಲಿ ವಿಶ್ವಕರ್ಮರ ಒಂದಿಷ್ಟು ವರ್ಕ್ಶಾಪ್ ಅಂತ ಕರಿತೀವಿ, ಟಂಕಸಾಲೆಗಳು ನಾವು ನೋಡ್ತೀವಿ. ಹೀಗಾಗಿ ಇಲ್ಲಿ ಇರೋದು ಮೌನೇಶ್ವರ ಶಿಲ್ಪ ಕಲಾ ಕೇಂದ್ರ ಭಾಳಷ್ಟು ಪ್ರಖ್ಯಾತ ಪಡೆದಿದೆ. ಅಲ್ಲಿನ ಮೂರ್ತಿಗಳು, ಅಲ್ಲಿನ ಒಂದಿಷ್ಟು ನೋಡಿದಾಗ, ಹಳೆ ಪರಿಕರಗಳನ್ನು ನೋಡಿದಾಗ ನಮಗೆ ಗೊತ್ತಾಗಿಬಿಡತ್ತೆ ಇವರು ಅದ್ಭುತ ಕಲಾವಿದರಿದ್ದಾರೆ ಅಂಥೇಳಿ.